ಸರ್, ದರ್ಶನ್ ಅವರು ಜೈಲ್ಗೆ ಹೋದ್ರು ಕೂಡ ಪರಿವರ್ತನೆ ಆಗಿಲ್ವಾ ಅಂತ ಸರ್?
ಇಲ್ಲ, ಅದು ಜೈಲು ಒಳಗಡೆ ಇರುವಂಥವ್ರು ನನಗೆ ನಮಗೇನ
ಯಾಕಂದ್ರೆ ಸಿಗರೇಟ್ ಸಿಕ್ಕೊಂಡು ಕುತ್ಕೋತಾರೆ ಅಂತ ಅಲ್ಲಿ.
ನಾನು ಹೇಳ್ದಲ್ಲ, ಒಳಗಡೆಗೆ ಭಯಾನಕವಾದಂಥ ಸ್ಥಿತಿ ಇದೆ, ಭಯಾನಕವಾದಿದೆ.
ಕ್ಯಾಂಟೀನ್ ಇದೆ,
ಮತ್ತು ಅಲ್ಲಿ ಕ್ಯಾಂಟೀನ್ದೊಳಗೆ ಸಿಗುತ್ತೆ ಬೀಡಿ, ಸಿಗರೇಟು ಇವೆಲ್ಲ ಸಿಗುತ್ತೆ.
ಸರ್, ನೀವು ಆಗಲೇ ಹೇಳಿದ್ರಿ ಸರ್, ಡ್ರಗ್ಸ್ ಅನ್ನೋದು ದೊಡ್ಡ ಮಾಫಿಯಾ ಅಂತ ಹೇಳಿದ್ರಿ. ಡ್ರಗ್ಸು ಗಾಂಜಾ ಕೂಡ ಜೈಲ್ ಒಳಗಡೆ ಸಿಗ್ತಿದೆ ಅನ್ನೋದು ಒಂದು ಆತಂಕಕಾರಿ ಬೆಳವಣಿಗೆ.
ಹೌದು ಸಿಗುತ್ತೆ.
ನೋಡಿ, ನಾನೇ ಒಂದು ಬೆಂಗಳೂರಿನ ಕೇಸಿನ ಹಿನ್ನೆಲೆಯಲ್ಲಿ ನನಗೆ ಪರಪ್ಪನ ಅಗ್ರಹಾರದಲ್ಲಿ ಹದಿನಾರು ದಿನ ಜೈಲಿನಲ್ಲಿದ್ದೆ ನಾನು. ಹದಿನಾರು ದಿನ ಹದಿನಾರು ದಿನ ನಂದೊಂದು ಅಭ್ಯಾಸ, ಅಲ್ಲಿ ಯಾರ್ಯಾರಿದ್ದಾರೆ, ಹೇಗಿದ್ದಾರೆ, ಏನೋ ಅಧ್ಯಯನ ಮಾಡುವಂಥದ್ದು ನನ್ನ ಅಭ್ಯಾಸನ. ಅದನ್ನು ಸಂಪೂರ್ಣ ರಿಪೋರ್ಟ್ ತಗೊಂಡು ಸುರೇಶ್ ಕುಮಾರ್ ಲಾ ಮಿನಿಸ್ಟರ್ ಇದ್ದರು ಅವಾಗ, B J P government law ಮಿನಿಸ್ಟರ್ಗೆ ನಾನು ಮನೆಗೆ ಹೋಗಿ ಅವ್ರ ರಿಪೋರ್ಟ್ ಕೊಟ್ಟೆ. ಹೇಗೆ ಟೆರರಿಸ್ಟ್ಗಳು ಯಾವ ರೀತಿ ಸೇರ್ತಾ ಇದ್ದಾರೆ, ಎಲ್ಲಿ ಹೆಂಗೆ ಸೇ ಸೇರ್ತಾರೆ, ಏನೇನು ಡಿಸ್ಕಸ್ ಮಾಡ್ತಾರೆ. ಅಲ್ಲಿ ಮದನಿ ಮದನಿ ಒಬ್ಬ ಟೆರರಿಸ್ಟ್, ಕೊಯಮತ್ತೂರು ಬ್ಲಾಸ್ಟ್ ಮಾಡಿದಂಥ ಮದನಿ ಅಲ್ಲೇ ಇದ್ದಾನೆ, ಒಳಗಡೆ ಇದ್ದಾನೆ.
ಮಸೀದ್
ಅವನನ್ನು ಪಲ್ಲಕ್ಕಿ ಥರ ಹೊತ್ಕೊಂಡು ಹೋಗ್ತಾರೆ. ನಾನು ಜೈಲರ್ಗೆ ಭೇಟಿ ಆದಕ್ಕೆ ಹೋದಾಗ ಪಕ್ಕದ ರೂಮ್ನಲ್ಲಿ, ಎ ಸಿ ರೂಮ್ನಲ್ಲಿ ಕೂಡಿಸಿ ಯಾರ್ಯಾರೋ ಭೇಟಿ ಆಗ್ತಾರೆ. ವಿಡಿಯೋ ಇಲ್ಲ, ಸಿ ಸಿ ಕ್ಯಾಮ್ರಾ ಇಲ್ಲ, ಇವರು ಪೊಲೀಸರಿಲ್ಲ, ಅಲ್ಲಿ ಯಾರೂ ಇಲ್ಲ. ಒಬ್ಬ ಟೆರರಿಸ್ಟ್, ಒಂದು ನೂರ ಮೂವತ್ತು ಜನರ ಕೊಂದಂಥ ಒಬ್ಬ ಟೆರರಿಸ್ಟ್ಗೆ ಅಲ್ಲಿ ಏನಿಲ್ಲ, ಯಾರು ಬೇಕಾದವ್ರು ಬಂದು ಭೇಟಿಯಾಗಿ ಮಾತಾಡಿಸ್ಕೊಂಡು ಏನು ಬೇಕಾದ್ ಮಾಡ್ತಾ ಇದ್ದಾರೆ. ಇದೆಲ್ಲ ರಿಪೋರ್ಟ್ ನಾನು ಸುರೇಶ್ ಕುಮಾರ್ ಲಾ ಮಿನಿಸ್ಟರ್ ಇದ್ದರು ಕೊಟ್ಟೆ, ಏನೂ ಮಾಡಲಿಲ್ಲ ರೀ ಅವ್ರಿಗೆ. ಏನೇನು ಇವ್ರಿಗೆ ಇವ್ರು ಯಾ ಯಾರಿಗೂ ಕೂಡ ದೇಶದ ಸುರಕ್ಷತೆ ಬೇಕಾಗಿಲ್ಲ, ತಮ್ಮ ಕುರ್ಚಿ ಸುರಕ್ಷತೆ ಬೇಕಾಗಿದೆ ಅಷ್ಟೇ ವಿನಾ ಇವರು ದೇಶದ ಸುರಕ್ಷತೆ ಬೇಕಾಗಿಲ್ಲ ಅಂತ ನಾನು
ಸರ್, ಈಗ ಜೈಲುಗಳು ಪರಿವರ್ತನೆ ಕೇಂದ್ರ ಉಳಿದಿಲ್ಲ ಅಂತ ನಿಮ್ಮ ಅಭಿಪ್ರಾಯ?
ನೂರಕ್ಕೆ ನೂರು ನೂರಕ್ಕೆ ನೂರು ಹೇಳ್ತೀನಿ. ಜೈಲು ಅವಾಗಿಂದ ಏನೋ ಒಂದು ಪರಿವರ್ತನಾ ಅಂತಂದು ಅಂತ ಇದೆ, ನೋ ಪರಿವರ್ತನ, ನೋ ಪರಿವರ್ತನೆ,
ರೆಸಾರ್ಟ್ ಆಗ್ತಾ ಇದೆ.
ಸರ್, ಅಲ್ಲಿ ಹೋದ್ರೆ ಪರಿವರ್ತನೆ ಆಗೋದಿಲ್ಲ ಸರ್. ಹಾಗಾದ್ರೆ ಜೈಲ್ಗೆ ಹೋದ್ರೆ.
ರೆಸ್ಟ್ ರೂಮ್ ರೆಸ್ಟ್ ರೂಮ್
ಸಾಧ್ಯನೇ ಇಲ್ಲ.
ಸರ್, ನೀವು ಹೇಳಿದ್ರಿ ವಿ ಐ ಪಿ ಟ್ರೀಟ್ಮೆಂಟ್ ಇದೆ ಸರ್ ಜೈಲ್ ಒಳಗಡೆ? V I P treatment V I ಪಿಗಳಿಗೆ separate ಆಗಿ.
ಯಾವುದು
ಈಗ ದರ್ಶನ್ ಕೇಸು ಮೊನ್ನೆ ನೋಡಿದ್ರಿ, ಫೋಟೋಗಳು ಬಂತು, ಹಾಸಿಗೆ ದಿಂಬು ಊಟ.
ಶಶಿಕಲಾ ಅವ್ರದ್ದು ಇತ್ತಲ್ಲ,
ಇಲ್ಲಿ ಎರಡು ಈಗ ನೋಡಿ, ದರ್ಶನ್ ಒಬ್ಬ ಹೀರೋ, ಒಬ್ಬ ನಟ, ಪ್ರಸಿದ್ಧ ನಟ. ಹೀಗಾಗಿ ಆ ಕಾಮನ್ ಬ್ಯಾರಾಕ್ನಲ್ಲಿ ಯಾರೋ ಬೇರೆ ಬೇರೆ ಕೈದಿಗಳಿರ್ತಾರೆ, ಅವ್ರ ಜೊತೆಗೆ ಹಾಕಿದರೆ ಅವರು ಸಾಧ್ಯನೇ ಇಲ್ಲ, ಅಲ್ಲಿ ಅಲ್ಲಿ ಇರೋಕ್ಕಾಗೋದೇ ಇಲ್ಲ. ಅಲ್ಲಿ ಸಪ್ರೇಟೇ ಇಡಬೇಕಾಗತ್ತೆ. ಅವರಿಗೆ ಅಲ್ಲಿ ಟಾರ್ಚರ್ ಕೊಡ್ತಾರೆ, ಬರೋದು ಹೋಗೋದು ಅದು ಇದು ಕಿರಿಕಿರಿ ಕೊಡೋದು. ಈಗ ನನಗೆ ನನಗೆ ಸಿಕ್ಕಾಪಟ್ಟೆ ಕೈದಿಗಳು ಬರೋದು, ನನಗೆ ಬಿಡಿಸ್ರಿ, ಅದು ಮಾಡ್ರಿ, ಇದು ಮಾಡ್ರಿ, ಇದು ಕೊಡಿಸ್ರಿ, ಅದು ಮಾಡ್ರಿ, ಇವ್ರಿಗೆ ಹೇಳ್ರಿ, ಅವ್ರಿಗೆ ಹೇಳ್ರಿ ಅಂತ ನನಗೆ ನಿರಂತರವಾಗಿ ಹೇಳ್ತಾ ಇದ್ರು.
ದುಡ್ಡು ಹಾಕ್ಸಿ ದುಡ್ಡು ಹಾಕ್ಸಿ
ನಮ್ಮ ಮನೆಗೆ ದುಡ್ಡು ಕೊಡ್ರಿ, ನಮ್ಮ ಮನೆಗೆ ಆಗಿದೆ, ಪಾಪ ತಂದೆ ತಂದೆ ತಾಯಿರು ಬದ ಬ ಸಹಾಯಕ್ಕಾಗಿದ್ದಾರೆ, ಹಾಗೆ ನೂರ ಎಂಟು ಸಮಸ್ಯೆ.
ದರ್ಶನ್ ಕೂತಿರೋದು ಒಬ್ಬ ರೌಡಿ ಜೊತೆ ಕೂತಿರೋದು ಸರ್, ರೌಡಿ ಶೀಟರ್ ಜೊತೆ ಕೂತ ಕೂತಿರೋದು ಸರ್.
ಒಬ್ಬ ರೌಡಿ ಶೀಟರ್ ಜೊತೆ ಟೇಬಲ್ ಶೇರ್ ಮಾಡಿದ್ದಾರೆ ಅವರು.
ಸಾಮಾನ್ಯ ಕೈದಿಗಳ ಜೊತೆ ಕೂತಿಲ್ಲ ಅವರು.
ಇಲ್ಲ ಇಲ್ಲ, ಒಂದೇ ಹೇಳ್ತೀನಿ, ಬೆಳಗ್ಗೆ ಆರು ಗಂಟೆಗೆ ಬ್ಯಾರಕ್ ಓಪನ್ ಮಾಡಿಬಿಡ್ತಾರೆ, ಸಾಯಂಕಾಲ ಆರು ಗಂಟೆಗೆ ಕ್ಲೋಸ್ ಮಾಡ್ತಾರೆ. ಸೊ ಆರರಿಂದ ಆರು ಗಂಟೆವರೆಗೆ ನೀವು ಎಲ್ಲಿ ಬೇಕಾದಲ್ಲಿ ಓಡಾಡ್ಬೋದು ಒಳಗಡೆಗೆ. ಹೀಗಾಗಿ ಯಾರೋ ಬಂದು ಕೂತಿದ್ದಾರೆ ಮಾಡಿದ್ದಾರೆ ಹಿಂಗೆ ಆಗಿರ್ಬೋದು. ನಾನು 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 ಹೇಳೋದು ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ದೀನಿ ಅಂತ ಅನ್ನುವಂಥದ್ದಲ್ಲ.
ಮೊಬೈಲ್ ವಿಡಿಯೋ ಕಾಲ್ ಮಾತಾಡ್ತಾರೆ.
ಟೋಟಲ್ ಈ ಜೈಲಿನ ವ್ಯವಸ್ಥೆ ಪರಿವರ್ತನೆ ಆಗುವಂಥದ್ದು ಬಹಳ ಮಹತ್ವ ಇದೆ.
ನೀವು ಮೊಬೈಲ್ ಯೂಸ್ ಮಾಡಿದ್ರ ಸರ್ ಏನಾದ್ರು? ನೀವು ಹೊರಗಡೆ ಇದ್ದಾಗ ಮೊಬೈಲ್ ಯೂಸ್ ಮಾಡಿದ್ರ? ವಿಡಿಯೋ ಕಾಲ್ ಏನಾದ್ರು
ಕೊಡ್ತಾರ್ರಿ, ನನ್ನ ಕಡೆ ಇಲ್ಲ.
ಮೊಬೈಲ್
ನನ್ನ ಒಳಗಡೆ ಹೋಗ್ಬೇಕಾದ್ರೆ ಮೊಬೈಲ್ ಗಿಬೈಲ್ ಎಲ್ಲ ದುಡ್ಡು ಮೊಬೈಲು ಅದು ಇದೆಲ್ಲ ಇಟ್ಬಿಡ್ತಾರೆ. ಆದ್ರೆ ನೀವು ಒಳಗಡೆ ಹೋದರೆ ಬಂದು ಕೇಳ್ತಾರೆ, ಕೈದಿಗಳೇ ಕೇಳ್ತಾರೆ, ಮುತಾಲಿಕರೇ ಯಾರಿಗಾರೆ ಫೋನ್ ಮಾಡಬೇಕಾ ಅಂತ ಕೇಳ್ತಾರೆ.
ಹೇಳ್ತಾರೆ ಹೇಳ್ತಾರೆ.
ನಾನು ನಮಗೆ ನನಗೇನಪ್ಪ ವಕೀಲರೆಲ್ಲ ಬರ್ತಾರೆ, ಭೇಟಿ ಆಗ್ತಾರೆ, ಹೋಗ್ತಾರೆ, ನನಗೇನು ತೊಂದರೆ ಇಲ್ಲ, ಈಗಿನ ಈಗೇನು ಬೇಡ, ಅವಶ್ಯಕತೆ ಇದ್ದರೆ ಹೇಳ್ತೀನಿ ಅಂತ ಹೇಳ್ತಾ ಇದ್ದೇನೆ.
ಎಲ್ಲರಿಗೂ ಒಂದೊಂದು
ನೂರಕ್ಕೆ ನೂರು ನಿಮಗೆ ಎಲ್ಲ ರೀತಿ ಸಿಗುತ್ತೆ ಒಳಗಡೆ.
ಫೈವ್ ಸ್ಟಾರ್ ಹೋಟ್ಲ ಸರ್ ಅದು ಹಾಗಾದ್ರೆ?
ಫೈವ್ ಸ್ಟಾರ್ ಹೋಟೆಲ್ ಅಂತ ಹೇಳ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಹೇಳೋಕ್ಕಾಗಲ್ಲ.
ಅಲ್ಲ, ಕೇಂದ್ರ ಸಚಿವರು ಹೇಳಿದ್ದಾರೆ ಕುಮಾರಸ್ವಾಮಿ ಅವರು, ಇಲ್ಲಿ ಫೈವ್ ಸ್ಟಾರ್ ಹೋಟೆಲ್ ರೇಂಜ್ ಇರುತ್ತೆ ಅನ್ನುವಂಥ ವಿ I P.
ಹೊರಗಡೆ.
ಇಲ್ಲ, ಒಟ್ಟು ರಾಜಕಾರಣಿಗಳು, ಸರ್ಕಾರದ ವ್ಯವಸ್ಥೆ ಭ್ರಷ್ಟರಾಗಿದ್ದಾರೆ, ಕರಪ್ಟ್ ಆಗಿದ್ದಾರೆ. ಅವ್ರು ಇವ್ರ ಮೇಲೆ, ಇವ್ರು ಅವ್ರ ಮೇಲೆ ಅಂತ ಅನ್ನುವಂಥದ್ದು ಪ್ರಕ್ರಿಯೆ ನಡೀತಾ ಇದೆ. ಸೊ ಇದನ್ನು ಪರಿವರ್ತನೆ ಜನಸಾಮಾನ್ಯರೇ ಮಾಡಬೇಕು ವಿನಃ ಇನ್ಯಾವುದೇ ಕಾನೂನು, ಇನ್ಯಾವುದೇ ಪೊಲೀಸ್ ಇಲಾಖೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ.